ಹಾಯ್, ಹಲೋ. ಹೇಳಿದ್ದೆಲ್ಲ ಲಾಸ್ಟ್ ವ್ಲಾಗಲ್ಲಿ ನಾವು ಚೆನ್ನೈ ಹತ್ರ ಬಂದಿದ್ದೀವಿ ಅಂತ. ಸೊ ನಾವು ಸ್ಟೇ ಆಗಿರೋ ರೂಮಿಂದ ಕಾಮಾಕ್ಷಿ ದೇವಸ್ಥಾನ, ಕಂಚಿ ಕಾಮಾಕ್ಷಿ ದೇವಸ್ಥಾನ ಜಸ್ಟ್ 34 ಕಿಲೋಮೀಟರ್ಸ್ ಇದೆ. ಸೊ ಹಾಗಾಗಿ ಇವಾಗ ಈವ್ನಿಂಗ್ 5:30 ಆಗಿದೆ. ಇಲ್ಲಿಂದ 1 ಅವರ್ ಬೇಕು. ಸೊ 8 ಓ ಕ್ಲಾಕ್ಗೆಲ್ಲ ಕ್ಲೋಸ್ ಆಗಿಬಿಡುತ್ತೆ. ಹಾಗಾಗಿ ಇವಾಗ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು. ಇಷ್ಟು ಹತ್ರ ಬಂದು ದೇವಸ್ಥಾನಕ್ಕೆ ಹೋಗಿಲ್ಲ ಅಂದರೆ, ನಾನು ಮುಂಚೆ ಹೋಗಿದ್ದೀನಿ. ಆವಾಗ ಓಂ ಶಕ್ತಿ ಮಾಲೆ ಹಾಕ್ತಾ ಇದ್ದೆ, ಅವಾಗೆಲ್ಲ ಹೋಗಿದ್ದೆ. ಬಟ್ ಮಕ್ಕಳನ್ನ ಯಾರು ಕರ್ಕೊಂಡು ಹೋಗಿದ್ದಿಲ್ಲ. ಹೇಗೋ ಬಂದಿದ್ದೀವಲ್ಲ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋಗಿ ವಿಸಿಟ್ ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ಸೊ ನಾನು, ಮಕ್ಕಳು ಎಲ್ಲರೂ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿ ಆಗಿದ್ದೀರಿ. ನನ್ನ ಹಸ್ಬೆಂಡ್ ಒಬ್ರು ಸ್ನಾನ ಮಾಡಬೇಕು. ಅವ್ರು ಸ್ನಾನ ಮಾಡಿ ಬಂದಿದ್ದೇನೆ, ಹೊರಟ್ಬಿಡೋಣ ಅಂತ ಅಂದ್ಬಿಟ್ಟು. ಸೊ ರೂಮೆಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ ಎಲ್ಲ. ಇವಾಗ ಸ್ನಾನ ಮಾಡ್ಕೊಂಡು ಬಂದು ಹಂಗಂಗೆ ಅಂದರೆ ಸಡನ್ನಾಗಿ ಅನ್ಕೊಂಡಿದ್ದು. ಆ್ಯಕ್ಚುಲಿ ನಾವು ಡಿಸ್ಟೆನ್ಸ್ ಚೆಕ್ ಮಾಡಬೇಕಾದ್ರೆ ಓಕೆ ನಿಯರೆಸ್ಟ್ ಇದೆ ಅಲ್ಲ, ಹೋಗಿ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಈಗ ಜಸ್ಟ್ 5 ಓ ಕ್ಲಾಕಲ್ಲಿ ಚೆಕ್ ಮಾಡಿದ್ವಿ. 8 ಓ ಕ್ಲಾಕ್ಗೆಲ್ಲ ಕ್ಲೋಸ್ ಆಗಿಬಿಡುತ್ತೆ. ಹಾಗಾಗಿ ಬೇಗ ಹೊರಡೋಣ ಅಂತ. ಸೊ ದೇವಸ್ಥಾನನ ನಿಮಗೂ ತೋರಿಸ್ತೀನಿ. ಅಲ್ಲಿ ಒಳಗಡೆ ಫೋನ್ಸ್ ಅಲೌಡ್ ಇದೆಯೋ ಇಲ್ವೋ ಗೊತ್ತಿಲ್ಲ. ಸಪೋಸ್ ಅಲೋ ಇತ್ತು ಅಂತಂದರೆ ಖಂಡಿತವಾಗ್ಲೂ ವಿಡಿಯೋ ಮಾಡ್ತೀನಿ. ಬನ್ನಿ. ಅದು ಹೇರ್ ಸ್ಟೈಲ್ ನೋಡಿ, ಎಷ್ಟು ಕೂದಲು ಬಿಟ್ಟಿದ್ದೀನಿ. ಇದೇ ಫಸ್ಟ್ ಟೈಮ್ ಇಷ್ಟು ಕೂದಲು ಬಿಟ್ಟಿರೋದು. ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ, 20 ಈ ಮಂತ್ 20 ತನಕ ಕಟ್ ಮಾಡಿದ್ರೆ ಸ್ಕೂಲ್ಗೆ ಹೋಗೋ ಅಷ್ಟೊತ್ತಿಗೆ ಕರೆಕ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಬಿಟ್ಟಿದ್ದೀನಿ. ನೋಡಿ ಎಷ್ಟು ಸೂಪರ್ ಆಗಿದ್ದಾನಲ್ಲ ನನ್ನ ಮಗ, ಹೀರೋ ಹೀರೋ ಥರ ಇದ್ದಾನೆ ಅಲ್ಲ. ನನ್ನ ಮಗಳು ನೋಡಿ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಹೆಂಗಿದ್ದಾರೆ ನೋಡಿ, ಬಾಡಿ ಬಿಲ್ಡರ್ ಎಲ್ಲ. ತೋರ್ಸತ್ತೆ ಶಾಮ್ಸ್ ನೋಡಿ. ನನ್ನ ಮಗಳು, ನನ್ನ ಮಗಳದ್ದು ಹೇರ್ ಸ್ಟೈಲ್ ಏನೂ ಇಲ್ಲ, ಸಿಂಪಲ್. ಇವತ್ತೊಂದು ಪೋನಿ ಹಾಕಿದ್ದೀನಿ ಟೆಂಪಲ್ಗೆ ಹೋಗ್ತಾ ಇರೋದಕ್ಕೆ. ತರಲೆ ಸುಬ್ಬ. ನನ್ನ ಮಕ್ಕಳಿಗೆ ಈ ಥರ ಹೊರಗಡೆ ಏನಾದರೂ ಕರ್ಕೊಂಬಂದ್ಬಿಟ್ರೆ ತುಂಬಾ ಖುಷಿ ಆಗುತ್ತೆ. ಯಾಕೆಂದರೆ ನಾವು ಯೂಶ್ವಲಿ ಎಲ್ಲೂ ಅಷ್ಟು ಹೋಗಲ್ಲ. ಅಂದರೆ ಯಾರ ಮನೆಗೆ ಹೋಗೋದು ಅಥವಾ ಸ್ಟೇ ಆಗೋದು ಆ ಥರದ್ದೆಲ್ಲ ಏನೂ ಮಾಡಲ್ಲ. ನಾವಾಯಿತು ಮನೆ ಆಯಿತು, ಬಿಟ್ಟರೆ ಈ ಥರ ನಮ್ಮ ಪಾಡಿಗೆ ನಾವು ಟ್ರಿಪ್ಪಿಗೆ ಬರ್ತೀವಿ ಅಷ್ಟೇ. ನಾನು 6 ಗಂಟೆ ಆಗಕ್ಕಾಯ್ತು, ಆದ್ರೂ ಎಷ್ಟು ಬಿಸಿ ಇದೆ ಅಂದರೆ ಹಬೆ. ಇವಾಗ 34 ಡಿಗ್ರಿ ಇದೆ. 6 ಓ ಕ್ಲಾಕ್ಗೆ 34 ಡಿಗ್ರಿ ಇದೆ ಟೆಂಪ್ರೇಚರ್. ಅಂದರೆ ಮಧ್ಯಾಹ್ನ ಎಷ್ಟಿತ್ತು ನಾನು ಮಧ್ಯಾಹ್ನ ಚೆಕ್ ಮಾಡೋಕೆ ಹೋಗಲಿಲ್ಲ, ಬಟ್ ಹೆವಿ ಬಿಸಿ ಇತ್ತು. ಕೈಕಾಲೆಲ್ಲ ಸುಡ್ತಾ ಇತ್ತು. ಕಾರಲ್ಲಿ ಕುತ್ಕೊಂಡ್ರು ಆ ಬಿಸಿ ಸನ್ ಗ್ಲಾಸಿಂದ ಒಳಗೆ. ಇಲ್ಲಿ ತಮಿಳ್ನಾಡಲ್ಲಿ ಏನಂತಂದರೆ ರೋಡ್ ಚೆನ್ನಾಗಿದೆ, ಅಷ್ಟೊಂದು ಟ್ರಾಫಿಕ್ಸ್ ಎಲ್ಲ ಏನೂ ಇಲ್ಲ. ಅಂದರೆ ನಾನು ಹೋಗಿರೋ ಜಾಗದಲ್ಲಿ ಅಷ್ಟು ಟ್ರಾಫಿಕ್ಸ್ ಎಲ್ಲ ಏನೂ ಇರಲಿಲ್ಲ. ಸೊ ಹಾಗಾಗಿ ನಾವು ಎಲ್ಲಿಗೆ ಹೋಗಬೇಕು ಅಂತಂದ್ರೂ ಬೇಗ ರೀಚ್ ಆಗ್ಬೋದಿತ್ತು. ಆ್ಯಂಡ್ 6 ಓ ಕ್ಲಾಕ್ ಆದ್ರೂ ಸಿಕ್ಕಾಪಟ್ಟೆ ಬಿಸಿ ಇತ್ತು, ಹಬೆ ಹೊಡಿತಾ ಇತ್ತು. ಈ ಬಿಸಿಗೋಸ್ಕರನೇ ನಾನು ಯಾವಾಗ್ಲೂ ಸಮ್ಮರ್ ಟೈಮಲ್ಲಿ ಯಾವುದೇ ಏನು ಟ್ರಿಪ್ ಎಲ್ಲ ಪ್ಲ್ಯಾನ್ ಮಾಡಲ್ಲ. ಯಾಕೆಂದರೆ ನನಗೆ ಬಿಸಿಲಂದರೆ ನಿಜವಾಗ್ಲೂ ಆಗಲ್ಲ.
ಟ್ಯಾನ್ ಆಗ್ಬಿಡ್ತೀನಿ ಅನ್ನೋದಲ್ಲ, ನನಗೆ ಬಿಸಿ ಅಂದರೆ ಹೀಟ್ ಅಂತಂದರೆ ನನಗೆ ಆಗ್ಬರಲ್ಲ. ಇನ್ನು ಚಳಿ ಅಂತ ಆಯಿತು ಅಥವಾ ಕೂಲಾಗಿರೋ ಪ್ಲೇಸ್ ಅಂತ ಆಯಿತು ಅಂತಂದರೆ ಇನ್ನೂ ಆರಾಮಾಗಿ ಟ್ರಿಪ್ ಮಾಡ್ತೀನಿ, ಇನ್ನೂ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತೀನಿ.
ಕಾಡ್ ರೋಡ್, ಶಾರ್ಟ್ ಕಟ್ ರೋಡ್ ಅಂತ ಯಾವುದು ನಾವು ಹೋಗ್ತಾ ಇರೋದು.
ನಾವು ಗೂಗಲಲ್ಲಿ ಹಾಕಿದಾಗ ಇದೇ ರೋಡ್ ತೋರಿಸಿದ್ದು. ಸೊ ಹಾಗಾಗಿ ಇದೇ ರೋಡ್ ಒಂದೇ ಇರೋದು ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಬಟ್ ನನ್ನ ಹಸ್ಬೆಂಡಿಗೆ ಡೌಟ್ ಬಂತು, ಇದು ಯಾಕೆ ಈ ಥರ ಇದೆ ರೋಡು, ನಿಜವಾಗ್ಲೂ ನಾವು ಅದೇ ರೋಡ್ಗೆ ಹೋಗ್ತಾ ಇದೀವ ಅಂತ ಅಂದ್ಬಿಟ್ಟು. ಮತ್ತೆ ಅಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಕೇಳ್ಕೊಂಡು ಕೇಳ್ಕೊಂಡು ಹೋದ್ವಿ. ಬಟ್ ಅವ್ರು ಯಾರೋ ಹೇಳಿದ್ರು, ಇಲ್ಲ ಇದೇ ಶಾರ್ಟ್ ಕಟ್ ರೋಡ್ ಇರೋದು ಅಂತ.
ಬಂದಿದ್ದೀವಿ, ಇನ್ನೊಂದು 1 ಕಿಲೋಮೀಟರ್ ಇದೆ. ಫುಲ್ ಟ್ರಾಫಿಕ್ ಈ ರೋಡು.
ಈಗ ನಾವು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇನ್ನೇನು ಕಾರ್ ಇಳಿತಾ ಇದ್ದಂಗೆನೆ ಈ ಸ್ಯಾರಿ ಸೇಲ್ ಮಾಡೋರೆಲ್ಲರೂ ಬಂದು ನಮ್ಮ ಶಾಪಿಗೆ ವಿಸಿಟ್ ಮಾಡಿ ವಿಸಿಟ್ ಮಾಡಿ ಅಂತ ಇದ್ರು. ಕಾಂಚೀಪುರಂ ಸ್ಯಾರೀಸ್ಗೆ ಫೇಮಸ್ ಪ್ಲೇಸ್ ಅಲ್ವಾ, ಸೊ ಹಾಗಾಗಿ ನಾವು ಫಸ್ಟು ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ಬರ್ತಾ ಇದ್ದೀವಿ. ಇಲ್ಲಿ ನಾನು ಒಂದು 2-3 ಸಲ ಬಂದಿದ್ದೀನಿ. ನನ್ನ ಹಸ್ಬೆಂಡ್ ಹಾಗೆ ಮಕ್ಕಳು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ನೈಟಲ್ಲಿ ಬಂದಿರೋದಕ್ಕೆ ಸ್ವಲ್ಪ ಕೂಲಾಗಿದೆ. ಸಪೋಸ್ ಏನಾದರೂ ಡೇ ಅಲ್ಲಿ ಬಂದಿದ್ದಿದ್ರೆ ಮೋಸ್ಟ್ಲಿ ಸುಟ್ಟೋಗ್ಬಿಡ್ತಾ ಇದ್ವಿ ಅನ್ಸುತ್ತೆ. ನಾವು ನೈಟಲ್ಲಿ ಬಂದಿದ್ರು ಅಲ್ಲಿ ತಾರು ಮತ್ತು ದೇವಸ್ಥಾನದ ಒಳಗಡೆ ಆ ಕಲ್ಲೆಲ್ಲ ಇರುತ್ತಲ್ಲ, ಅಲ್ಲೆಲ್ಲ ಕಾದ್ಬಿಟ್ಟು ಚೆನ್ನಾಗಿ ಫುಲ್ಲು ಬಿಸಿ ಆಗ್ಬಿಟ್ಟಿತ್ತು. ಕಾಲಿಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಬಿಸಿ ಇತ್ತು. ಆ್ಯಂಡ್ ಇದು ದೇವಸ್ಥಾನದ ಔಟರ್ ಸೈಡು, ಒಳಗಡೆ ಫೋನ್ಸ್ ಎಲ್ಲ ಅಲೋಡ್ ಇಲ್ಲ, ಅಂದರೆ ಗರ್ಭಗುಡಿ ಹತ್ರ ಎಲ್ಲ ಫೋನ್ಸ್ ಅಲೋಡ್ ಇಲ್ಲ. ಸೊ ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋ ಮಾಡಿದ್ದೀನಿ ನಾನು. ಇನ್ನೊಂದೇನು ಅಂತಂದರೆ ಇವಾಗ ಖಾಲಿ ಇತ್ತು ನಮಗೆ. ಸೊ ಹಾಗಾಗಿ ಬೇಗ ಒಂದು 10 ನಿಮಿಷದಲ್ಲೆಲ್ಲ ನಮಗೆ ಚೆನ್ನಾಗಿ ದರ್ಶನ ಆಯಿತು. ಅದೇ ನಾವೇನಾದರೂ ಓಂ ಶಕ್ತಿ ಮಾಲೆ ಎಲ್ಲ ಹಾಕ್ತಾರಲ್ಲ, ಆ ಟೈಮಲ್ಲಿ ಬಂದರೆ ಅಂತೂ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ. ಹಾಗೆ ಯಾರಾದರೂ ತಮಿಳ್ನಾಡು ಸೈಡು ದೇವಸ್ಥಾನಗಳಿಗೆ ಹೋಗ್ಬೇಕು ಅಂತಂದರೆ ಆದಷ್ಟು ನೈಟ್ ಟೈಮಲ್ಲಿ ಹೋಗಿ. ಹಾಗೆ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾ ಇದ್ರು, ನಾವು ಈಸ್ಕೊಂಡ್ವಿ ಮೊಸರನ್ನ. ತುಂಬಾನೇ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ನನ್ನ ಮಕ್ಕಳು ಕೂಡ ತುಂಬಾನೇ ಹೊಟ್ಟೆ ಹಶ್ಕೊಂಡ್ಬಿಟ್ಟಿದ್ರು, ಹಾಗಾಗಿ ಅಲ್ಲೇ ಪ್ರಸಾದನ ಸ್ವಲ್ಪ ತಿನ್ಬಿಟ್ಟು ಮತ್ತೆ ಅಲ್ಲಿಂದ ನಾವು ಕಂಚಿ ಏನೋ ಹಲ್ಲಿ ಬರುತ್ತಲ್ವಾ, ಸೊ ಆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ಹಾಗೆ ಇಲ್ಲಿ ಎಲ್ಲಾ ದೇವಸ್ಥಾನನೂ 8:30 ಅಷ್ಟೊತ್ತಿಗೆಲ್ಲ ಕ್ಲೋಸ್ ಆಗ್ಬಿಡುತ್ತಂತೆ. ಇಲ್ಲೇ ಟೈಮು 7, 7:30 ಆಗ್ಬಿಟ್ಟಿದೆ. ಸೊ ಹಾಗಾಗಿ ಬೇಗ ಬೇಗ ದೇವಸ್ಥಾನ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ. ಸೊ ಇಲ್ಲಿ ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ. ಏನಂದ್ರೆ ಎಲ್ಲ ಕಲ್ಲಿಂದನೇ ಆಗಿರೋದು. ಇನ್ನ ಒಂದು ಇದೆಲ್ಲ ತುಂಬಾ ಹಳೇ ದೇವಸ್ಥಾನಗಳಾಗಿರೋದ್ರಿಂದ ಇವಾಗ ಮೇಂಟೆನೆನ್ಸ್ ಕೂಡ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಜನ ಬಂದಿದ್ರು. ಹಾಗೆ ಇಲ್ಲಿ ಕಲ್ಯಾಣಿ ಇದೆ. ಸೊ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿತ್ತು. ಇನ್ನು ಡೇ ಅಲ್ಲಾದ್ರೆ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಡೇ ಅಲ್ಲಿ ಬಂದ್ರೆ ನಿಂತ್ಕೊಳ್ಳೋದಕ್ಕೆ ಕೂಡ ಆಗಲ್ಲ, ಅಷ್ಟು ಬಿಸಿಲಿರುತ್ತೆ. ಅಂಡ್ ಇಲ್ಲಿ ಕೆಳಗಡೆ ಎಲ್ಲ ಚಪ್ಪಡಿ ಕಲ್ಲುಗಳೆಲ್ಲ ಹಾಕಿರ್ತಾರಲ್ವಾ, ಸೊ ಓಡಾಡೋದು ಕೂಡ ಆಗಲ್ಲ, ತುಂಬಾ ಕಾದ್ಬಿಟ್ಟು ಬಿಸಿಯಾಗಿರುತ್ತೆ. ಇವಾಗ್ಲೇನೆ ಕಾಲೆಲ್ಲ ಸುಡ್ತಾ ಇತ್ತು, ಅಷ್ಟು ಬಿಸಿ ಇತ್ತು. 7:30 ಆದ್ರೂನು ಆ ಕಾವು ಹಾಗೆ ಇತ್ತು. ಸೊ ಹಾಗಾಗಿ ಬೆಳಗ್ಗೆಗಿಂತ ನೈಟಲ್ಲಿ ದೇವಸ್ಥಾನ ಹೋಗೋದು ತುಂಬಾನೇ ಒಳ್ಳೇದು ಅಂತ ನನಗನ್ಸುತ್ತೆ.
ಕಾಂಚೀಪುರಂ ಇದು ಫುಲ್ಲು ಕಾಂಚೀಪುರಂ. ಸೊ ಇಲ್ಲೆಲ್ಲ ಫುಲ್ಲು ಸ್ಯಾರೀಸ್, ಎಲ್ಲಿ ನೋಡಿದ್ರು silk sarees, silk sarees, silk sarees, full ಬಟ್ಟೆ ಶಾಪ್ಸೇ ಎಲ್ಲ ಕಡೆ.
ದರ್ಶನ ಮಾಡಿಕೊಂಡು ಇವಾಗ ಇದು ಒಂದು ಹಲ್ಲಿ ಬರುತ್ತಲ್ಲ, ಮುಟ್ಕೊಂಡ್ರೆ ದೋಷ ಎಲ್ಲ ಪರಿಹಾರ ಆಗುತ್ತೆ ಅಂತಾರೆ. ಸೊ ಆ ದೇವಸ್ಥಾನ ಬಂದು ವರದರಾಜ ಪೆರುಮಳ್ಳೂರು ದೇವಸ್ಥಾನ ಅಂತೆ. ಸೊ ನಾನು ಅಲ್ಲೇ ಇರುತ್ತೆ ಅಂತ ಅನ್ಕೊಂಡೆ. Straight 2.1 kilometer straight. So ಅಲ್ಲಿಂದ ಇವಾಗ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮಕ್ಳು ಯಾರು ನೋಡಿಲ್ಲ, ಹಾಗೆ ನನ್ನ ಹಸ್ಬೆಂಡ್ ಕೂಡ ನೋಡಿಲ್ಲ. ನಾನು ಅವಾಗ ನೋಡಿದ್ದೆ. ಸೊ ಬಟ್ ಎಲ್ಲಿ ಅಂತ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಬಟ್ ಇಲ್ಲೇ ಅಂತ ಗೊತ್ತಿತ್ತು. ಸೊ ಹಾಗಾಗಿ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅದು ಇಲ್ಲೇ 5 ಕಿಲೋಮೀಟರ್ಸ್ ಅಂದ್ರೆ ಆ ದೇವಸ್ಥಾನದಿಂದ ಇನ್ನೊಂದು 2 ಕಿಲೋಮೀಟರ್ಸ್ ಎಲ್ಲ ಇದ್ದೀವಿ. ಸೊ ಇಲ್ಲಿ ಸುತ್ತಮುತ್ತ ಎಲ್ಲಿ ನೋಡಿದ್ರು silk sarees, silk sarees, silk sarees, Kanchipuram silk sarees. ಅದೇ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ನನ್ಗೆ ಇಸ್ಕೊಡು, ಈ ಮಂತ್ ನನ್ನ ಬರ್ಡೇ ಬರುತ್ತಲ್ಲ, ಸೊ ಹಾಗೆ ಇಸ್ಕೊಡಿ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದೀನಿ. ಸೊ ಲೇಟಾಗಿ ಹೋಗ್ಬಿಟ್ಟಿದೆ ಆಲ್ರೆಡಿ. ದೇವ್ರ 8:30ಗೆಲ್ಲ ದೇವಸ್ಥಾನ ಕ್ಲೋಸ್ ಅಂತೆ. ಸೊ ಇವಾಗ ಆಲ್ರೆಡಿ 7:45 ಆಗೋಗ್ಬಿಟ್ಟಿದೆ. ಇವಾಗ ಬೇಗ ಹೋಗಿ ದರ್ಶನ ಮಾಡ್ಕೊಂಡ್ರೆ ದರ್ಶನ ಸಿಗುತ್ತೆ.
ನಾವಿವಾಗ ದೇವಸ್ಥಾನದ ಹತ್ರ ರೀಚ್ ಆದ್ವಿ. ಇಲ್ಲಿ ಪೂಜಾರಿ ಅವರು ಹೇಳ್ತಾ ಇದ್ರು, ಬೇಗ ಹೋಗ್ಬೇಕು, ಇಲ್ಲ ಅಂತಂದ್ರೆ ಇವಾಗ ಕ್ಲೋಸ್ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಇಷ್ಟು ದೂರ ಬಂದು ಮತ್ತೆ ಸಿಕ್ಕಿಲ್ಲ ಅಂತಂದ್ರೆ ಕಷ್ಟ ಅಂತ ಅಂದ್ಬಿಟ್ಟು ನಾವು ಬೇಗ ಬೇಗನೆ ಹೋದ್ವಿ. ನಾವು ಅನ್ಕೊಂಡಿದ್ದು ಮೋಸ್ಟ್ಲಿ ಇಲ್ಲಿ ಬೇಗ ದರ್ಶನ ಆಗುತ್ತೆ, ಇಲ್ಲಿ ಜಾಸ್ತಿ ಜನ ಇರಲ್ಲ ಅಂತ ಅನ್ಕೊಂಡಿದ್ದು. ಹಾಗೆ ನೋಡಿದ್ರೆ ಕಾಮಾಕ್ಷಿ ದೇವಸ್ಥಾನದಲ್ಲಿ ಜಾಸ್ತಿ ಜನ ಇರ್ತಾರೆ, ಅಲ್ಲಿ ನಮ್ಗೆ ದರ್ಶನಕ್ಕೆ ಲೇಟ್ ಆಗುತ್ತೆ ಅಂತ. ಬಟ್ ಅಲ್ಲಿ ನಮಗೆ 10 ನಿಮಿಷಕ್ಕೆಲ್ಲ ದರ್ಶನ ಆಗೋಯ್ತು. ಬಟ್ ಇಲ್ಲಿ ಹೇಗೆ ಅಂದ್ರೆ ದೇವಸ್ಥಾನಕ್ಕೆ ನೋಡಿ ಇಷ್ಟು ಮೇಲೆ ಬರಬೇಕು, ಮೇಲೆ ಬಂದ್ಮೇಲೆ ತುಂಬಾನೇ ಜನ ಇರ್ತಾರೆ. ಸೊ ಅದು ಹೋಗಿ ಬರೋದೇ ಒಂದು ಸಾಹಸ ಆಗೋಯ್ತು ನಮಗೆ. 7:45ಗೆ ನಾವು ದೇವಸ್ಥಾನದ ಹತ್ರ ಬಂದ್ರೂ ದೇವಸ್ಥಾನದಿಂದ ಆಚೆ ಬರೋಷ್ಟೊತ್ತಿಗೆ ನಮಗೆ ಹತ್ರ ಹತ್ರ 9 ಓ ಕ್ಲಾಕ್ ಆಗೋಯ್ತು. ಸೊ ಅಷ್ಟು ಲೇಟ್ ಆಯಿತು ನಮಗೆ ಈ ದೇವಸ್ಥಾನದಲ್ಲಿ. ಒಂದು ಮೇಲ್ಗಡೆ ಹತ್ಕೊಂಡು ಹೋಗ್ಬೇಕು, ಸುತ್ತಾಕೊಂಡು ಹೋಗ್ಬೇಕು, ಇನ್ನ ಒಂದು ಅಲ್ಲಿ ದರ್ಶನ ಆಗೋದೇ ಲೇಟ್ ಆಗುತ್ತೆ.
ಬಟ್ ಇನ್ನ ಊಟ ಆಗಿಲ್ಲ, ಡಿನ್ನರ್ ಮುಗಿಸ್ಕೊಂಡು ಆಮೇಲೆ ರೂಮ್ ಹತ್ರ ಬರೋಣ ಅಂತ. ಸೊ ಇವಾಗ ಹೋಗಿ ಊಟ ಮಾಡಿ ಬಂದು ಮಲಗದೆ. ಇಲ್ಲಿ ಮಧ್ಯಾಹ್ನ ಎಲ್ಲಿ ಲಂಚ್ ಮಾಡಿದ್ವೋ ಅಲ್ಲೇ ಹೋಗಿ ಊಟ ಮಾಡೋಣ ಅಂತ. ವೆಜ್ ಅಲ್ವಾ ಇವತ್ತು, ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಿ. ಸೊ ಹಾಗಾಗಿ ಇಲ್ಲಿ ಏನಾದ್ರು ತಿಂದು
ದೇವ್ರ ದರ್ಶನ ಎಲ್ಲ ಚೆನ್ನಾಗಿ ಮಾಡಿಕೊಂಡು ಇವಾಗ ನಾವು ರೂಮ್ ಹತ್ರ ಬಂದಿದ್ದೀವಿ. ರೂಮ್ ಪಕ್ಕದಲ್ಲೇ ಹೋಟೆಲ್ಗೆ ಹೋದ್ವಿ. ಸೊ ಇವತ್ತು ವೆಜ್ ಆಗಿರೋದ್ರಿಂದ ಮಶ್ರೂಮ್ ಗ್ರೇವಿ ಮತ್ತು ಚಪಾತಿ, ಹಾಗೆ ನಮಗೆ ವೆಜ್ ನೂಡಲ್ಸ್ ಇದನ್ನೆಲ್ಲ ತಗೊಂಡು ಊಟ ಮಾಡಿ ಡಿನ್ನರ್ ಇಲ್ಲಿಗೆ ಮುಗಿಸ್ಕೊಂಡ್ವಿ. ಇನ್ನು ನೈಟ್ ಬೇರೆ ಸೆಕೆ ಜಾಸ್ತಿ ಇರೋದ್ರಿಂದ ಮಕ್ಕಳು ಸ್ವಲ್ಪ ಐಸ್ ಕ್ರೀಮ್ಸ್ ಎಲ್ಲ ಕೇಳ್ತಾ ಇದ್ರು, ಐಸ್ ಕ್ರೀಮ್ ತೊಗೊಂಡ್ವಿ. ಹಾಗೆ ಇಲ್ಲಿ ಒಂದು ಈ ಥರ ಟ್ಯೂಟಿ ಫ್ರೂಟಿ, ಇದು ಒಂಥರ ಪಾನ್ ಟೇಸ್ಟ್ ಕೊಡುತ್ತೆ. ಊಟ ಆದ್ಮೇಲೆ ತೊಗೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಏನೋ ಎಲ್ಲಡಿಕೆ ಬೀಡ ಹಾಕ್ತಾ ಇದೀವಿ ಅನ್ನೋ ಥರ ಫೀಲ್ ಕೊಡುತ್ತೆ. ಸೊ ಹಾಗಾಗಿ ಮಕ್ಳಿಗೆ ತುಂಬಾನೇ ಇಷ್ಟ ಆಯ್ತದು. ಅದನ್ನು ತಗೊಂಡು ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಇವಾಗ ರೂಮ್ಗೆ ಹೋಗಿ ಮಲ್ಕೋಬೇಕಷ್ಟೇ. ಬೆಳಗ್ಗೆಯಿಂದ ಕಂಟಿನ್ಯೂಸ್ಲಿ ಟ್ರಾವೆಲ್ ಆಗಿರೋದ್ರಿಂದ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀವಿ. ಆ್ಯಂಡ್ ಇಲ್ಲಿ ಇರೋ ಬಿಸಿಲಿಗೆ ಫುಲ್ಲು ಡಿಹೈಡ್ರೇಟ್ ಆಗಿ ಬಾಡಿ ಯಾವಾಗ ಹೋಗಿ ಬೆಡ್ ಮೇಲೆ ಮಲ್ಕೊಂಡ್ಬಿಡ್ತೀವ ಅಂತ ಅನ್ಸ್ಬಿಟ್ಟಿದೆ, ಅಷ್ಟು ಟಯರ್ಡ್ ಆಗಿಬಿಟ್ಟಿದೆ.
ಫೈನಲಿ ಇವಾಗ ರೂಮಿಗೆ ಬಂದ್ವಿ. ಊಟ ಎಲ್ಲ ಮಾಡಿಕೊಂಡು ಇವಾಗ ಟೈಮ್ 10:15 ಆಗಿದೆ. ಇವಾಗ ಮಲಗಬೇಕು, ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ. ಆ್ಯಕ್ಚುಲಿ ನಮ್ಮದು ಪ್ಲ್ಯಾನ್ ಇದ್ದಿದ್ದು, ನಂದು ಪ್ಲ್ಯಾನ್ ಇದ್ದಿದ್ದು ಈ ಕಡೆ ಅಲ್ವೇ ಅಲ್ಲ, ಊಟಿ ಕೊಡೈಕನಾಲ್ ಹೋಗೋಣ ಅಂತ. ಬಟ್ ನಮ್ಮ ಮನೆಯವ್ರಿಗೆ ಕೋಲ್ಡ್ ಆಗಲ್ಲ, ನಮಗೆ ಹೀಟ್ ಆಗಲ್ಲ. ಸೊ ಇವಾಗ ಈ ಕಡೆಗೆ ಬಂದಾಯಿತು. ಇನ್ನು ದೇವ್ರ ದರ್ಶನ ಒಂದು ಇವತ್ತಿನ ದಿನದಲ್ಲಿ ಕಾಮಾಕ್ಷಿ ದೇವಸ್ಥಾನ ಆಯಿತು. ಹಾಗೆ ಕಂಚಿದು ಪೆರ್ಮಾಳ್ ದೇವಸ್ಥಾನಕ್ಕೆ ಹೋಗಿ ಅದು ಏನೋ ಕಂಚಿದು ಹಲ್ಲಿ ದರ್ಶನ ಕೂಡ ಅದು ಆಯಿತು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇಷ್ಟ ಆಯಿತು ಅಂದರೆ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಒಂದು ಕಮೆಂಟನ್ನು ತಿಳಿಸಿ ನಿಮಗೆ ಹೇಗೆ ಅನಿಸ್ತು ಅಂತ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ನಾಳೆ ಏನಾಗುತ್ತೆ, ನಾಳೆ ಹೇಗಿರುತ್ತೆ ದಿನ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Tata, bye, good night.